ಇಲ್ಲಿ ಬಾ.
ಇವತ್ತು ನನ್ನ 54ನೇ ವರ್ಷದ ಹುಟ್ಟುಹಬ್ಬವನ್ನು ಸರಳವಾಗಿ ವಿಭಿನ್ನವಾಗಿ ಇವತ್ತು ಆಚರಣೆ ಮಾಡಿಕೊಂಡ್ರು.
ಅಮ್ಮ, ಸ್ವಲ್ಪ ಜಾಗ.
ಏನು ಇವತ್ತು ಹುಟ್ಟುಹಬ್ಬ ಅಂದ್ರೆ ಪಾಪ ಬಡಪಾಯಿಗಳು ಹೆಣ್ಣು ಮಕ್ಕಳಿಗೆ ಸೀರೆ ಮತ್ತು ಅವರು ಹೊದ್ಕೊಳಕ ಕಂಬಳಿ ಮತ್ತು 54 ಕೆಜಿ ನನ್ನ ಹುಟ್ಟುಹಬ್ಬ ಮತ್ತು ನನ್ನ ಏಜು ವಯಸ್ಸು ಪ್ರಕಾರ 54 ಕೆಜಿ ಕೇಕನ್ನು ಕಟ್ ಮಾಡಿ ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡೆ.
ಸರ್, ಹುಟ್ಟುಹಬ್ಬ ಅಂದ್ರೆ ರೆಸಾರ್ಟ್ಗಳಲ್ಲಿ ಕುಡ್ದು ಆಚರಿಸ್ತಾರೆ. ಬಟ್ ನಿಮ್ಗೆ ಯಾಕೆ ಅನ್ಸುತ್ತೆ ಜನ ಸೇವೆ ಮಾಡ್ಬೇಕು, ಅವ್ರಿಗೆ ಬೆಡ್ಶೀಟ್ ಕೊಡ್ಬೇಕು ಅಂತ?
ಏನಂದ್ರೆ ಇವತ್ತು ಈ ಸಮಾಜದಲ್ಲಿ ಪಾಪ ನೊಂದಂತ ಜನ, ಬೆಂದಂತ ಜನ, ಪಾಪ ಕೂಲಿ ಮಾಡ್ತಂತ ಜನ, ಅವ್ರಿಗೆ ಇದುವರೆಗೂ ಸರಿಯಾದ ರೀತಿಯಲ್ಲಿ ಕಾನೂನುಬದ್ಧವಾಗಿ ಮೂಲಭೂತ ಹಕ್ಕುಗಳು ಸಿಕ್ಕಿಲ್ಲ. ಆ ಮನಸ್ಸು ಮನೋಭಾವನೆಯಿಂದ ಅವ್ರಿಗೂ ಬಡಪಾಯಿಗಳಿಗೆ ಏನೋ ಒಂದು ಒಳ್ಳೇದು ಮಾಡ್ಕೊಂಡು ನಾನು ಹುಟ್ಟು ಹಬ್ಬದ ಪ್ರಯುಕ್ತ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಅವ್ರಿಗೂ ಕಂಬಳಿ ಮತ್ತು ಸೀರೆ ವಿತರಣೆ ಮಾಡಿದ್ದೆ.
ಅಲ್ಲ, ಆ ಹುಟ್ಟುಹಬ್ಬ ಸಾಕಷ್ಟು ತೊಂದರೆಗಳು ಕೊಡ್ತಾ ಇದ್ದಾರೆ, ಆ ಹಕ್ಕುಪತ್ರಗಳು ಬೇಕು ಅಂತ. ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ನಾನು ಈಗಾಗಲೇ 31ನೇ ತಾರೀಕು, ಇದೇ ತಿಂಗಳು 31ಕ್ಕೂ ಒಂದು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಮಾಡಿದ್ದೀರಿ. ಹಕ್ಕುಪತ್ರದ ವಿಚಾರವಾಗಿ ತಹಸೀಲ್ದಾರ್ ಅವರು ಆದಷ್ಟು ಜಲ್ದಿ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ವಿಚಾರಗಳು ನಾನು ಮಾಡ್ಕೊಡ್ತೀನಿ ಅವ್ರು ಹೇಳಿದ್ದಾರೆ.
Okay, thank you.
Doctor M ಕೃಷ್ಣಪ್ಪನವರ 54ನೇ ಹುಟ್ಟುಹಬ್ಬ ಆಚರಿಸಿಕೊಂಡಿರ್ತಾರೆ. ಅವರಿಗೆ ಜನ್ಮದಿನ ಶುಭಾಶಯಗಳು ಮೊದಲಿಗೆ. ಹಾಗೆ ತಮ್ಮ ಮಾಧ್ಯಮದವ್ರಿಗೂ ಧನ್ಯವಾದಗಳು. ಅವರ ಹುಟ್ಟುಹಬ್ಬದ ಅಂಗವಾಗಿ ಮಹಿಳೆಯರಿಗಾಗಿ ಸೀರೆ ವಿತರಣೆ, ಪುರುಷರಿಗೆ ಕಂಬಳಿ, ಬೆಡ್ಶೀಟ್ ವಿತರಣೆ ಮಾಡಿರುತ್ತಾರೆ. ಊಟ ಮತ್ತೆ ಇಲ್ಲಿ ಬಂದಿರುವಂತಹ ಎಲ್ಲ ಬಡವರಿಗೂ, ದೀನ ದಲಿತರಿಗೂ ಅವರಿಗೆ ಸಂತೋಷ ಪಡಿಸಿ ಎಂ ಕೃಷ್ಣಪ್ಪನವರ ಒಂದು ಕಾರ್ಯವೈಖರಿ ತುಂಬಾ ನಮಗೆ ಇಷ್ಟವಾಗಿದೆ.
ಇರೋಣ ಇರೋಣ.
ಅವ್ರು ನಿರಂತರವಾಗಿ ಹಿಂಗೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ. ಹೀಗೆ ಅವ್ರು 100 ವರ್ಷ ಕಾಲ ಆಯುಸ್ಸು, ಆರೋಗ್ಯ ಅವ್ರಿಗೆ ಹೆಚ್ಚಾಗಿ ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ ಎಂದು, ಹೊಸ ಚೈತನ್ಯ, ಹೊಸ ಕೆಲಸಗಳು ಮಾಡ್ಲಿ, ಅನುಕೂಲ ಮಾಡ್ಲಿ. ಅವರಲ್ಲಿ ಒಂದು ವಿಶೇಷ ಚೈತನ್ಯ ಶಕ್ತಿ ಇರೋದ್ರಿಂದ ಸಮಾಜಮುಖಿ ಕೆಲಸ ಮಾಡಲು ಅವ್ರಿಗೆ ಒಂದು ಮನಸ್ಸಿದೆ. ಇನ್ನೂ ಹೆಚ್ಚಿನ ಶಕ್ತಿಯಾಗಿ ಅವರಿಗೆ ದೇವರು ಆಶೀರ್ವಾದ ಮಾಡ್ಲಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೋರುತ್ತೇವೆ.
ಅವನು ಒಂದು
ಹಾಗೂ ತಮಗೂ ಧನ್ಯವಾದಗಳು.
ಓಕೆ.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ಹೊಸರೋಡು.
ಅಣ್ಣ.
ಇವತ್ತೇನು ಡಾಕ್ಟರ್ ಮರಸೂರ್ ಕೃಷ್ಣಪ್ಪನವರ 54ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ಆರೋಗ್ಯ ಐಶ್ವರ್ಯ ಕೊಡ್ಲಿ. ಕಾನೂನಿನ ಅಡಿಯಲ್ಲಿ ಬಡಬಗ್ಗರಿಗೆ ಸಹಾಯ ಮಾಡುತ್ತಾ ಇನ್ನೂ ಹೆಚ್ಚಿನ ರೀತಿಯಿಂದ ಕೆಲಸ ಮಾಡಲಿ ಅಂತ ಈ
ಇವತ್ತು ಎಸ್ ತಿಮ್ಮಸಂದ್ರ ಗ್ರಾಮದಲ್ಲಿ ಅವರು ಹುಟ್ಟುಹಬ್ಬವನ್ನು ಆಚರಿಸಿ ಅನೇಕ ಮಹಿಳೆಯರಿಗೆ ಸೀರೆ ವಿತರಣೆ ಮತ್ತು ಪುರುಷರಿಗೆ ಹೊದಿಕೆ ವಿಸ್ತರಣೆಗಳನ್ನ ಮಾಡಿದ್ದೀವಿ.
ಕೇಳ್ಕೊತಾ ಇದ್ದೇನೆ. ಹಾಗೂ ಇವತ್ತು ಡಾಕ್ಟರ್ BR Ambedkar ಯುವ ವತಿಯಿಂದ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಬಂದಿರತಕ್ಕಂಥ ಎಲ್ಲ ಮಹಿಳೆಯರಿಗೆ ಸೀರೆ ವಿತರಣೆ ಮತ್ತು ಪುರುಷರಿಗೆ ಬೆಡ್ಶೀಟ್ ವಿತರಣೆ ಹಾಗೂ ಬಂದಿರತಕ್ಕಂಥ ಎಲ್ಲ ಜನತೆಗೆ ಊಟದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಿದ್ದು,
ಅವರಿಗೆ ಅದೇ ರೀತಿಯಲ್ಲಾಗಿ ಡಾಕ್ಟರ್ BR Ambedkar ಯುವಕ ಸಂಘದ ಅಧ್ಯಕ್ಷರಾಗಿ ಮತ್ತು ಸಂಸ್ಥಾಪಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಏನು ಸಂವಿಧಾನ ಅಡಿಯಲ್ಲಿ ಡಾಕ್ಟರ್ BR Ambedkar ಸಾಹೇಬರು ಏನ್ ಹೇಳಿದ್ದಾರೆ, ಸಂಘಟನೆ, ಶಿಕ್ಷಣ, ಹೋರಾಟ ಅದೇ ರೀತಿಯಾಗಿ ಉನ್ನತ ರೀತಿಯಲ್ಲಿ ಬೆಳೆದು ಅವರು ಸಹ ಅವರು ಅವರ ಕುಟುಂಬ, ಅವರ ಮಕ್ಕಳು, ಅವರ ಎಲ್ಲ ರೀತಿಯಲ್ಲಾಗಿ ಅವರು ಸುಖ ಸಂತೋಷದಿಂದ ಬೆಳೀಲಿ, 100 ವರ್ಷ ಕಾಲ ಇರಲಿ.
ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ರೀತಿ
ಅದೇ ರೀತಿಯಾಗಿ ಸಮಾಜಕ್ಕೆ ಉನ್ನತವಾದ ಕೆಲಸ ಕಾರ್ಯಗಳನ್ನ ಮಾಡಿ ಉನ್ನತ ಮಟ್ಟಕ್ಕೆ ಬೆಳೀಲಿ ಎಂಬ ನಮ್ಮ ಅವರ ಬಳಗದ ವತಿಯಿಂದ ಶುಭ ಹಾರೈಕೆ ಮಾಡ್ತಾ ಇದ್ದೀವಿ. ಮೊದಲನೇಗೆ ನಿಮಗೂ ಧನ್ಯವಾದಗಳು. ಬಂದಿರತಕ್ಕಂಥ ಸಾರ್ವಜನಿಕರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಂಧು ಮಿತ್ರರಿಗೂ ಜೈ ಭೀಮ್ ಬಳಗದ ವತಿಯಿಂದ ಧನ್ಯವಾದಗಳನ್ನ ಸಮರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ರಮೇಶ್ ಆನೇಕಲ್.
ಏನು ಇವತ್ತು ಆನೇಕಲ್ ತಾಲೂಕಿನ ನಮ್ಮ ಮರಸೂರು ಕೃಷ್ಣಪ್ಪನವರ ಹುಟ್ಟುಹಬ್ಬ ಅಂಗವಾಗಿ ನಾವೆಲ್ಲ ಭಾಗವಹಿಸಿದ್ದೀವಿ.
ಆತನ ಸಮಾಜ ಸೇವಕನಾಗಿ ದಲಿತ ಸಂಘರ್ಷ ಸಮಿತಿ
ಮೊದಲನೇದಾಗಿ ಏನು ಸರಳವಾಗಿ ಮತ್ತು ವಿಜೃಂಭಣೆಯಾಗಿ ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು.
ಇವತ್ತೇನು ಹುಟ್ಟುಹಬ್ಬ ಆಚರಿಸ್ತೀವಿ, ಕೆಲವು ಜನ ಮಾಧ್ಯಮ
ಬಡವರ ಹೆಣ್ಣು ಮಕ್ಕಳಿಗೆ ಸೀರೆಗಳು ವಿತರಣೆ ಆಗಿರ್ಬೋದು, ಬಡವರಿಗೆ ಒಂದು ಕಂಬಳಿ ವಿತರಣೆ ಆಗಿರ್ಬೋದು, ಅನೇಕವಾಗಿ ಇದು
ಅವರಿಗೆ ಆಯುಷ್ಯ ಕೊಟ್ಟು ಮಾಡಿ ಇನ್ನ ಹೆಚ್ಚಿನ
ಅದೇ ರೀತಿ ಕೃಷ್ಣಪ್ಪ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅನೇಕ ಮೂಲಭೂತ ಸೌಕರ್ಯಗಳಿಗೋಸ್ಕರ ಮೊನ್ನೆ ಸಾವಿರಾರು ಜನರ ಕೂಡಿ ಒಂದು ದೊಡ್ಡ ಒಂದು ಪ್ರತಿಭಟನೆ ಹೋರಾಟ ಮಾಡಿದ್ರು.
ಗುರಿಯನ್ನು ಮುಟ್ಟಿ ಅವರ ಒಂದು ಕಾರ್ಯಗಳನ್ನು ನಿಷ್ಠೆ,
ಅದು ಫುಲ್ ಸಕ್ಸಸ್ ಆಗಿದೆ.
ಸಮಾನತೆ, ಸಂಘಟನೆ ಸಮಾಜ
ಇನ್ನು ಅನೇಕ ಹೋರಾಟಗಳು, ಅನೇಕ ಒಂದು ಇದು ಮಾಡಿದ್ದಾರೆ. ಎಲ್ಲಿ ಬಡವರ ಪರ ನಿಂತು ಕೆಲಸಗಳು ಮಾಡುವಂತ ಕೃಷ್ಣಪ್ಪ ಅವ್ರ ವ್ಯಕ್ತಿತ್ವವನ್ನ ಮುಂದಿನ ದಿನಗಳಲ್ಲಿ ಅವ್ರಿನ್ನೂ ಹೆಚ್ಚಾಗಿ ಮಾಡ್ಲಿ ಅಂತ ನಮ್ಮ ಆರೈಕೆ ಕೂಡ.
ಅವರು ಬೆಳೆದು ಉನ್ನತ ಮಟ್ಟಕ್ಕೆ ಬಡವರಿಗೆ ಎಲ್ಲರಿಗೂ ಸಮಾನವಾದ ಅವಕಾಶವನ್ನು
ನಾವಿವತ್ತು ಸಹ ಬುದ್ಧ ಬಸವ ಅಂಬೇಡ್ಕರ್ನ ಹೆಸರಿನಲ್ಲಿ ಇವತ್ತು ಅವ್ರಿಗೆ ಬರ್ತ್ಡೇ ವಿಶಸ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸಮಾನತೆಯಲ್ಲಿ ದುಡಿದು ಇದೇ ರೀತಿಯಾಗಿ ಬೆಳೀಲಿ ಎಂಬ
ಅವ್ರಿಗೆ ಹೀಗೆ ಸದಾ ಅವರೆಲ್ಲ ಹೋರಾಟವನ್ನು ಮೈಗೂಡಿಸ್ಕೊಂಡು ಬುದ್ಧ ಬಸವ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಅವರು ಹೋರಾಟಗಳನ್ನು ಮಾಡ್ಲಿ ಅಂತ ಹೇಳ್ತಾ, ಅವ್ರ ಹೋರಾಟಗಳು ಜಯ ಸಿಗ್ಲಿ ಅಂತ ಹೇಳ್ತಾ ಈ ಸಮಯದಲ್ಲಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ಕೊಳ್ತೀನಿ.
ಆಗ ಮಹಿಳೆಯರಿಗೆ ನೂರಾರು
ನನ್ನ ಹೆಸರು ವರಲಕ್ಷ್ಮಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಜೈ ಭೀಮ್ ಪಡೆಯ ರಾಜ್ಯಾಧ್ಯಕ್ಷರು.
ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಡಾಕ್ಟರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಅಧ್ಯಕ್ಷರು. ಅವ್ರದ್ದು 54ನೇ ವರ್ಷ ಇವತ್ತು. ಹಾಗೆ ಎಲ್ಲ ವಿಜೃಂಭಣೆಯಿಂದ ಅವರು ಕಾರ್ಯಕ್ರಮ ನಡೆಸ್ಕೊಟ್ಟು ಅವ್ರಿಗೆ, ಅವರ ಕುಟುಂಬದವರಿಗೆ ಅವ್ರಿಗೆ ಶುಭಾಶಯಗಳನ್ನು ಕೊಡ್ತಾ ಇದೀವಿ, ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೆ ಇಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಮಾಡಿದ್ರು ಹಾಗೂ ಬಡ ಜನರಿಗೆ ಬೆಡ್ಶೀಟ್ ವಿತರಣೆ ಮಾಡಿದ್ರು. ಹೀಗೆ ಅವರು ಮೂಲಭೂತ ಕಾರ್ಯಕ್ರಮ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಅವರು ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ರೀತಿ ಅವರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಬುದ್ಧ ಬಸವ ಅಂಬೇಡ್ಕರ್ ಅವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ. ಜೈ ಭೀಮ್.